ನಾನು ಭಾರತ ದೇಶ ದೇಶದ ಪ್ರಜೆ, ಭಾರತ ದೇಶದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದೆ ಓಡಾಡುವ ಹಕ್ಕಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ಹಾಂ ಹಾಂ, ಅವನಿಗಿಲ್ವಾ? ಅವ್ರಿಗೆ ಹಾಂ ಓಕೆ, ಹಾಂ ಹೇಳಿ.
ಅದು ನನಗೆ ಕೇಳಬೇಡಿ ಸರ್, ಹಾಂ ನನಗೆ ಕೇಳಬೇಡಿ.
ಹಾಂ
ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ. ಯಾಕಂತ ನಾಲ್ಕನೇ ತಾರೀಕಿಂದ ಇಂದಿನ ತನಕ ಯಾರ್ಯಾರು ನನ್ನ ಬೆನ್ನಟ್ಟಿದ್ದಾರೆ, ಯಾರ್ಯಾರು ನನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ, ಇದರ ವಿರುದ್ಧ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್. ನಾನು ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ ಸರ್.
ಸರ್, ಅಲ್ಲ, ಈಗ ನೀವು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ, ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ, ಅವಾಗ ಜಯಂತ್ ಅವರು ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ.
ಹ್ಞೂ ಜಯಂತವರು ಅವತ್ತು ನನ್ನ ಸ್ವಂತೂರು ಹುಟ್ಟೂರು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಕಲಮತ್ತಡ್ಕ ಮನೆಯಲ್ಲಿದ್ದೇನೆ
ಪ್ರಾಂಗಳ ಗಲಾಟೆನಾಗೆ ನೀವಿರ್ಲಿಲ್ಲ.
ಹೇಳ್ತೀನಿ. ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬು ಅಭಿ ಆತ್ಮೀಯ ಸಂತೋಷು ಕುಡ್ಲಾರಾಮ್ ಆತ್ಮೀಯರು ಸುದ್ದಿ ಸಿಕ್ಕಿತು.
ಹಾಂ ಹಾಂ
ಮನೆಯಲ್ಲಿರುವಾಗಲೇ ಸುದ್ದಿ ಬಂದಿರೋದು, ಅಲ್ಲಿ ಒಂದು ಟೀನು ಕುಡಿದಿಲ್ಲ. ಬಂದೆ ಬಂದು ನೇರವಾಗಿ ನಾನು ಬೆನಕ ಹಾಸ್ಪಿಟ್ಲಿಗೆ ಹೋದೆ. ಅಂದರೆ ಕಾರು ಕಾರೆಲ್ಲ ಇತ್ತು, ಕಾರಲ್ಲಿದ್ದ ಲ್ಯಾಪ್ಟಾಪು ಮತ್ತು ಏನೆಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆಯಿಂದ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ದೂರು ಕೊಡಿ ಅಂತ ಹೇಳು.
ಸರ್, ಬೆನಕ ಆಸ್ಪತ್ರೆದಲ್ಲ ನೀವು.
ಅಲ್ಲ.